ಸಭೆಗೆ ನನ್ನ ಜೊತೆ ಸದಾ ತಾಲೂಕು ಅಭಿವೃದ್ಧಿಗೆ ಭಾಗಿಯಾಗಿರ್ತಕ್ಕಂಥ ತಹಸೀಲ್ದಾರ್ ಅವರು, ಇ ಅವರು, ಮುಜರಾಯಿ ಇಲಾಖೆಯವರು, ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅವರು ಹಾಗೂ ಪಿ ಡಿ ಒ, ನಾವೆಲ್ಲ ಸೇರಿ ಮುಖ್ಯವಾಗಿ ಗ್ರಾಮಸ್ಥರು, ಮುಖಂಡರು, ಸರ್ವಪಕ್ಷದ ಮುಖಂಡರು, ಇದರಲ್ಲಿ ಯಾವ ಪಕ್ಷನೂ ಬೇಡ, Avani ಪಕ್ಷ ಒಂದೇ, ಯಾವ ಪಕ್ಷನೂ ಬೇಡ, Avani ಪಕ್ಷ ರಾಮಲಿಂಗೇಶ್ವರನ ಪಕ್ಷ ಇದು, ಓಕೆನಾ? ಇದರಲ್ಲಿ ಕಲ್ಮಶ ಇಲ್ಲದೆ ಲಾಸ್ಟ್ ಟೈಮು ಒಂದು ದುರಂತವನ್ನು ಸ್ವಾಮಿ ತಪ್ಪಿಸಿದ್ದಾರೆ. ಆ ದುರಂತಕ್ಕೆ ಅವತ್ತೇ ನಾನು ಸ್ವಾಮಿನ ಬೇಡ್ಕೊಂಡೆ, ನನ್ನಲ್ಲಿ ತಪ್ಪಾಗಿದ್ರೆ ಕ್ಷಮೆ ಇರಲಿ ಅಪ್ಪ, ನನಗೆ ಅವಮಾನ ಮಾಡಬೇಡ ಅಂತ ಬೇಡ್ಕೊಂಡೆ. ಸೊ ಅದರಿಂದ ಆ ಒಂದು ಭಾಗ್ಯ ಇವತ್ತು ಕೂಡ ಬಂತು. ಹಾಗೂ forest department main, forest department forest department main ಅವ್ರನ್ನ ಸಹಕರಿಸಿ ಅವರು ಕೂಡ ಇಮಿಡಿಯೇಟಾಗಿ ವುಡ್ ರೆಡಿ ಮಾಡಿದ್ದಾರೆ. ವುಡ್ಡು ಅದು ಎಷ್ಟಾಗುತ್ತೆ ಅಷ್ಟು ನಾವು ರೆಡಿ ಮಾಡ್ತೀವಿ. ಇದು ಬೇರೇನು ಚಂದಾಗಿಂದ ಏನೂ ಬೇಡ, ಇದರಲ್ಲಿ ದೇವ್ರ ವಿಚಾರದಲ್ಲಿ ಏನೂ ಬೇಡ. ಆದಷ್ಟು ಬೇಗ ರಾಮಲಿಂಗೇಶ್ವರ ನಾವು ಕೇಳ್ಕೊಳ್ಳೋಣ, ನಾವೆಲ್ಲ ಬೇಡ್ಕೊಳ್ಳೋಣ, ಆದಷ್ಟು ಬೇಗ ಮಾಡೋರಿಗೆ ಏನೂ ವಿಘ್ನಗಳು ಎದುರಾಗ್ದಂಗೆ ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ ಅಂತ ಬೇಡ್ಕೊಂಡು ಬರುವಂಥ ಏನು ಫೆಬ್ರವರಿಯಲ್ಲಿ ನಮ್ಮ ರಥೋತ್ಸವವನ್ನು ಆ ಭಗವಂತನಿಗೆ ಒಂದು ವಿಜೃಂಭಣೆಯಿಂದ ಮಾಡಿ ಆತನಿಗೆ ಅರ್ಪಣೆ ಮಾಡೋಣ. ಆ ಇನಾಗ್ರೇಷನ್ ಕೂಡ ಅಷ್ಟೇ, ಈ ಸರಿ ತುಂಬ ದೊಡ್ಡ ಮಟ್ಟಕ್ಕೆ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ, ನಾವೆಲ್ಲ ಸೇರಿ ಒಂದು ದೊಡ್ಡ ಮಟ್ಟಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಒಂದು ಐತಿಹಾಸಿಕ ಒಂದು ಜಾತ್ರೆ ಆಗ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ, ಆ ಥರ ಮಾಡೋಣ. ಸೊ ಅದನ್ನು ಅರ್ಶಿನ ಕುಂಕುಮ ಹಿಂದೆ ಹಿಡಿದು ಹೂವಿಂದ ಹಿಡಿದು ದೊಡ್ಡ ಮಟ್ಟಕ್ಕೆ ಮೇಲೆಯಿಂದ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಆ ಸ್ವಾಮಿಗೆ ಇದು ಮಾಡೋಣ ಅಂತ ಒಂದು ಅನ್ಕೊಂಡಿದ್ದೀನಿ. ಮತ್ತು ದೊಡ್ಡ ಮಟ್ಟದಲ್ಲಿ ಮಾಡೋಣ. ನಿಮ್ಮೆಲ್ಲರೂ ಸಹಕಾರ Avani ಅಭಿವೃದ್ಧಿಗೋಸ್ಕರ. ರಾಜಕಾರಣ ಬಂದ ರಾಜಕಾರಣ ಮಾಡ್ಕೊಳ್ಳಿ, ನಾನೇನು ಬರ ಮಾತಾಡಲ್ಲ. ನೆಕ್ಸ್ಟ್ ಯಾವಾಗ ಬರುತ್ತೋ ಅವಾಗ ರಾಜಕಾರಣ ಮಾಡ್ತಾರೆ. ರಾಜಕಾರಣ ಬಿಟ್ಟು ಅಭಿವೃದ್ಧಿಗೆ ನೀವು ಒತ್ತು ಕೊಡಬೇಕಾಗುತ್ತೆ, ಎಲ್ಲ ಒಂದು ಇದು ಕೂಡ ಒತ್ತು ಕೊಡಬೇಕಾಗುತ್ತೆ. ಸೊ ಅದರಿಂದ ಯಾಕೆ ಚೇರ್ ಆಗ್ತೀರಿ? ಯಾರು ಚೇರ್ ಆಗ್ತಾರೆ ನಿಮಗೆ? ಗೋಸ್ಕರ ನನ್ನ ಮಗನ ಎಂಗೇಜ್ಮೆಂಟ್ ಮಾತಾಡ್ತಾ ಇದ್ದ, ಅಭಿವೃದ್ಧಿಗೋಸ್ಕರ ತಾವುಗಳೆಲ್ಲ ಒಗ್ಗೂಡಿ ಇದಕ್ಕೆ ಭಾಗಿಯಾಗಿ ಆದಷ್ಟು ಬೇಗ ಸ್ವಾಮಿ ಒಂದು ಬಾಧೆ ಗೊತ್ತಾಯ್ತು ನನಗೆ. ಸ್ವಾಮಿ ಇದು ಕಂಪ್ಯೂಟರ್ಗ ಇದು ಕಂಪ್ಯೂಟರ್ಗ, I know that, ಅದು ಕಂಪ್ಯೂಟರ್ಗ ಬೇಗ ಆಗ್ತದೆ, ಬೇಗ ಆಗ್ತದೆ. ಸೊ ಅದರಿಂದ ಮನುಷ್ಯ ಮನಸ್ಸು ಮಾಡ್ರೆ ಏನ್ ಬೇಕಾ ಮಾಡ್ತಾನೆ, ಅದ್ರ ಬಗ್ಗೆ ವರಿ ಬೇಡ. ಓಕೆ, ಸೊ ಅದರಿಂದ ನನಗೆ ಬ್ರಹ್ಮಯ್ಯನ ಬಗ್ಗೆ ನನಗೆ ಸಂಪೂರ್ಣವಾಗಿ ಒಂದು ನಂಬಿಕೆ ಇದೆ, ಅವ್ರ ಫ್ಯಾಮಿಲಿ ಬಗ್ಗೆ ನಂಬಿಕೆ ಇದೆ. ಅವ್ರೇನು ಹೆಚ್ಚು ಕಮ್ಮಿ ಮಾಡೋಣ ಅಂತ ಕೂಡ ಅದು ವಿಶ್ವಾಸ ನನಗಿದೆ. Because ನನ್ನ ಮನೆಯಲ್ಲ ಕಟ್ಟೋದು ಅವರೇ, ನನಗೆ ಅರ್ಥ ಬರ್ತಾ ದೇವರನ್ನ ಗೊತ್ತಿಲ್ಲ. ಬಟ್ ಅವರಿಗೆ ಉಸ್ತುವಾರಿಯನ್ನು ವಹಿಸಿ, ಸರ್ವತೋಮುಖದಿಂದ ಅವರಿಗೆ ಉಸ್ತುವಾರಿಯನ್ನು ವಹಿಸಿ ಆಗುವಂಥ ಖರ್ಚು ವೆಚ್ಚಗಳೆಲ್ಲನೂ ಒಂದು ಕಂಪ್ನಿ ಮುಖಾಂತರ ಮುಜರಾಯಿಗೆ ಅಮೌಂಟ್ ಡಂಪ್ ಮಾಡ್ತೀವಿ ಮುಜರಾಯಿ ಇಲಾಖೆಗೆ. ಸೊ ಅಲ್ಲಿಂದ ಅವರು ಡ್ರಾ ಮಾಡ್ಕೊಡ್ತಾ ಇರ್ತಾರೆ, ಮುಜರಾಯಿ ಇಲಾಖೆಯಿಂದ ಡ್ರಾ ಮಾಡ್ಕೊಡ್ತಾ ಇರ್ತಾರೆ. ಸೊ ಅದರಿಂದ ತಾವೆಲ್ಲ ಒಗ್ಗಟ್ಟಾಗಿ ಒಂದು Avani ಅಭಿವೃದ್ಧಿಗೋಸ್ಕರ, ಇನ್ನು ನನ್ನ ಕ್ಷೇತ್ರ, ನನ್ನ ಮನೆ ಕ್ಷೇತ್ರ, ನನಗೊಂದು ಸ್ವಲ್ಪ ಸ್ವಾರ್ಥ ಇದೆ ನಮ್ಮ ಕ್ಷೇತ್ರ ಅಂತ. ಸೊ ಅದರಿಂದ ಬರ್ತಕ್ಕಂಥ ದಿನಗಳಲ್ಲಿ Avani ಅಭಿವೃದ್ಧಿ ಮಾಡಿ ಏನೊಂದು ಅದು ರೂಪೇ ನೆಕ್ಸ್ಟ್ ಬರ್ತಕ್ಕಂಥ ಅಮೌಂಟಲ್ಲಿ ಚೆನ್ನೈ ಒಂದು ಕಂಪ್ನಿ ಬಂದಿದೆ, ಮೇಲಕ್ಕೆ ಒಂದು ಇದೋಗೋ ಥರ ಮಾಡಿ, ಏನು ಸ್ಕೈವಾಕ್ ಕಾರು, ಇದು ಸಾರಿ ಕೇಬಲ್ ಕಾರ್ ಹೋಗೋ ಥರ ಏನೋ ಮಾಡಿ ಒಂದು ದೊಡ್ಡ ಮಟ್ಟಕ್ಕೆ ಇಂಪ್ರೂವ್ ಮಾಡೋಣ ಅಂತ ಹೇಳ್ತಾ, ಈಗಾಗಲೇ ಪ್ರವಾಸೋದ್ಯಮ ಇಲಾಖೆಯಿಂದ ಮತ್ತು ಸೆಂಟ್ರಲ್ ಡಿಪಾರ್ಟ್ಮೆಂಟ್ ಎಂಟು ಕೋಟಿ ರೂಪಾಯಿ ಅಮೌಂಟು ಇದಾಗಿದೆ. ಅದು ನೆಕ್ಸ್ಟ್ ಇಯರಿಂದ ನೆಕ್ಸ್ಟ್ ಮಂತಿಂದ ದೊಡ್ಡ ಮಟ್ಟಕ್ಕೆ ಪ್ಲಾನ್ ಮಾಡ್ಕೋಣ ಅಂತ ಹೇಳ್ತಾ, ಈ ಒಂದು ವಿಚಾರದಲ್ಲಿ ಕೂಡ ನಾನು ಎಲ್ಲ ನಾಯಕರಲ್ಲಿ ನಮ್ಮ ಆನಂದ್ ಇರ್ಬೋದು, ವಿಜಯ್ ಇರ್ಬೋದು, ನಮ್ಮ ತಮ್ಮಣ್ಣ ಇರ್ಬೋದು, ನಮ್ಮ ಬಾಬಣ್ಣ ಇರ್ಬೋದು, ಲಕ್ಷ್ಮೀಪ್ರಿಯವರು ಇರ್ಬೋದು, ತಾವೆಲ್ಲ ಹೆಸರು ನಂಗೆ ಗೊತ್ತಿಲ್ಲ, ನರಸಿಂಹಣ್ಣ ಇರ್ಬೋದು, ಎಲ್ಲರೂ ಅಣ್ಣ ಇರ್ಬೋದು, ಎಲ್ಲ ಬಂದು ಸೇರಿದಿರಿ, ಒಗ್ಗಟ್ಟ ಸೇರಿದಿರಿ. ಈ ಒಗ್ಗಟ್ಟನ್ನ ಹಂಗೆ ಮುಂದುವರಿಸಿ ದಯವಿಟ್ಟು. ಏನು ತಾರತಮ್ಯ ಇಲ್ಲದೆ ಇದು ಉಸ್ತುವಾರಿಯನ್ನ P D O department P D ಒಗಳು daily observe ಮಾಡ್ತಾ ಇರಬೇಕು, ನಾನು ರಿಪೋರ್ಟ್ ಮಾಡ್ತಾ ಇರಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮೇಯ್ನು, ನೀವು ನಾಳೆ ಆದ್ರೆ ನಾಳೆನೇ ವರ್ಕ್ ಸ್ಟಾರ್ಟ್ ಮಾಡಬೇಕು. ಓಕೆ, ಒಂದು ಡೇಟು ಅನೌನ್ಸ್ ಮಾಡಿ ಈ ಮಂತಲ್ಲೇ ತಹಸೀಲ್ದಾರ್ ಕೇಳ್ಕೊಂಡು ಡೇಟ್ ಮಾಡಿ ನಾವಿಬ್ಬರು ಒಂದು ಅಭಿಷೇಕ ಮಾಡ್ಕೊಡ್ತೀವಿ. ಅಭಿಷೇಕ ಸ್ಟಾರ್ಟ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ರಥ ಸ್ಟಾರ್ಟ್ ಮಾಡ್ಕೊಂಡು ಆಗ್ಬೋದಾ? ಆಗ್ಬೋದಲ್ಲ? ಸೊ ಈ ಸಭೆಗೆ ಎಲ್ಲ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ thanks ಹೇಳ್ತಾ, ಸೊ ಇದನ್ನು ಒಗ್ಗಟ್ಟಾಗಿ ನೆರವೇರಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಆದಷ್ಟು ಬೇಗ ಸ್ವಾಮಿ ಒಂದು ಕಂಕಣ ಕಟ್ಕೊಳ್ಳೋಣ, ಬೇಗ ಆಗಲಿ ಅಂತ, ಏನೇ ಎಫೆಕ್ಟ್ ಆಗಿದ್ರೆ ಬೇಗ ಆಗಲಿ ಅಂತ ಮಾಡ್ಕೊಳ್ಳೋಣ, ಆಗ್ಬೋದಲ್ಲ? Thank you.